ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಒಕ್ಕಲಿಗರ ಕುಲಬಾಂಧರಿಗೂ ಮತ್ತು ನಮ್ಮ ಇಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ನಮ್ಮ ಮಹಿಳಾ ಕುಲಬಾ ಒಕ್ಕಲಿಗರ ಕುಲಬಾಂಧರಿಗೂ ನಮಸ್ಕರಿಸ್ತಾ ಏನು ಇವತ್ತು ಈ ಒಂದು ಈ ಕಾರ್ಯಕ್ರಮ ಮಾಡಬೇಕಂದ್ರೆ ಮೊನ್ನೆ ಕೋಲಾರಲ್ಲಿ ಸ್ವಾಮೀಜಿ ಕರೆಸಿದಾಗ ಸ್ವಾಮೀಜಿ ಕರೆದಾಗ ಅಲ್ಲಿ ವಿವರಣೆ ತಿಳಿಸುವಾಗ ಸುಮಾರು ಒಂದು ನೂರೈವತ್ತಿಂದ ಇನ್ನೂರು ನಮ್ಮ ಕುಲಬಾಂದರು ಹೋಗಿದ್ದೆವು ಅಲ್ಲಿ ಯಾವ ಥರ ನಡಿಬೇಕು ಯಾವ ಥರ ನೀವು ಸಮೀಕ್ಷೆ ಮಾಡಬೇಕು ಅಂತೇಳಿ ನಮಗೆ ತಿಳಿಸ್ಕೊಟ್ರು ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ನಮ್ಮ ನಾಯಕರು ಕುಲಬಾಂಧ ನಾಯಕರಲ್ಲೂ ನಾವು ಹದಿನೆಂಟನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಸುಮಾರು ಒಂದು ಸಾವಿರ ಕುಲಬಾಂಧರು ಬಂದು ಸಾವಿರ ಕುಲಬಾಂಧರು ಬಂದಾಗ ಇವತ್ತು ನಾವು ನೂರೈವತ್ತು ಜನ ಹೋಗಿ ಬಂದಾಗ ಇವತ್ತು ಸಾವಿರದ ಸಾವಿರ ಐವತ್ತು ಜನ ನಮ್ಮ ಕುಲಬಾಂಧರು ಬಂದಿದ್ದಾರೆ ಅದೇ ಸಾವಿರ ಸಾವಿರದ ಐವತ್ತು ಕುಲಬಾಂಧರು ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ನಮ್ಮ ಕುಲಬಾಂಧರಿಗೆ ನೀವು ಇಲ್ಲಿಂದ ಇಟ್ಕೊಂಡೋಗಿ ತಿಳಿಸ್ತೀರಿ ಏನಂತೆ ಈ ಸಮಕ್ಷೆ ಹೆಂಗೆ ನಡಿಬೇಕು ಯಾವ ಥರ ನಡೀಬೇಕು ಯಾವ ಥರ ಬರೆಸ್ಬೇಕು ನಾವು ಅಂತ ಇವತ್ತು ನಮ್ಮ ಜಾತಿ ವಕಲಿಗ ಉಪಜಾತಿ ಒಕ್ಕಲಿಗ ಅಂತ ಅದೇ ಬರೆಸ್ಬೇಕು ನಮ್ಮ ಕೈಯಲ್ಲಿ ನಮ್ಮ ಮನೆಯಲ್ಲಿ ಏನಿದ್ರೆ ಅದೇ ಬರೆಸ್ಬೇಕು ನಾವು ಸಾಲ ಇದ್ದೀವಿ ಅಂದರೆ ಸಾಲನೇ ಬರ್ಸ್ಬೇಕು ಏನೂ ಪದಕ್ಕೇನಿಲ್ಲ ನಮಗೇನು ಅಷ್ಟು ಇಷ್ಟ ಇದೆ ಅಂದರೆ ಅಷ್ಟು ಬರೆಸ್ಬೇಕು ನಮ್ಗೆ ಯಾವ್ದು ಇದೆಯೋ ಇನ್ಕಮ್ ಏನಿದೆ ಅಂತ ಬರೆಸ್ಬೇಕು ಓದನೆಲ್ಲ ಅಷ್ಟೇ ಇವಾಗ ಸ ಹೆಂಗ್ಯ ಸರ್ ಹೇಳಿದ್ರು ನಾವು ಪಾಸ್ ಪಾಸಾಗಿದ್ದು ಅಂತ ಬರ್ಸ್ಬಾರ್ದು ಅಂತ ಬರೆಸ್ಬೇಕು ನಾವು ಎಷ್ಟೋರೆಗೂ ನಾವು ಎಜುಕೇಷನ್ ಮಾಡಿದ್ರು ಅಷ್ಟೇ ಬರಬೇಕು ಉದಾಹರಣೆಗೆ ಒಂದು ನಮ್ಮ ನಮ್ಮ ತಾಲೂಕು ತೊಗೊಳ್ರಿ ಇವಾಗ ಆಲಂಗೂರು ಶಿವನವ್ರದ್ದು ಒಂದು ಇದು ತಗೊಳ್ಳೋಣ ಜೋಡಿದಾರ ಅಂತ ಇದು ಜೋಡಿದಾರ ಅಂತಂದ್ರೆ ಅವ್ರ ತಾತ ನೂರೈವತ್ತು ಎಕರೆ ಇತ್ತು ಅವ್ರಿಗೆ ನಾಲ್ಕು ಮಕ್ಕಳು ಅವ್ರಿಗೆ ನಲ್ವತ್ತು ಮಕ್ಕಳು ಅವ್ರು ಲಾಸ್ಟಲ್ಲಿ ಬಂದಿರೋ ಹತ್ತು ಎಕರೆ ಯಾರಿಗೆ ಅವ್ರಿಗೆ ನಾವೇನು ಮಾಡ್ತೀವಿ ನಮ್ಮ ತಾತನಿಗೆ ನೂರೈವತ್ತು ಎಕರೆ ನನಗೂ ನೂರೈವತ್ತು ಎಕರೆ ನನ್ನ ಮಗನಿಗೂ ನೂರೈವತ್ತು ಎಕರೆ ಅಂತ ಬರೆಸ್ತಾ ಇದೀವಿ ಯಾಕಂದ್ರೆ ನಮ್ಮದೇ ಅಲ್ಲ ನಮ್ಮ ತಾತದೆ ಅಲ್ವ ಅದು ಅದೇ ಡಿವೈಡ್ ಆಗೋದು ಯಾರು ಗೊತ್ತಾಗಲ್ಲ ಅದಕ್ಕೋಸ್ಕರ ಏನಿದೆಯೋ ಅದೇ ಬರೆಸಬೇಕು ಸಾಲ ಇದ್ರೆ ಸಾಲ ಬರ್ಸೋಣ ಏನಿಲ್ಲ ನಮ್ಮ ಮನೆಯಲ್ಲಿ ಏನಿದೆ ಒಂದು ಕುರಿಗಳಿದೆ ಕುರಿಗಳು ಬರ್ಸೋಣ ಏನು ಆ ಕುರಿ ಇದು ಇದು ಮಾಡತ್ತ ವ್ಯವಸಾಯ ಮಾಡೋರು ನಾವು ಥರ ಎಜುಕೇಷನ್ನು ಇವತ್ತು ಯಾವ ಥರ ನಾವು ನಮ್ಮದು ಇದೇ ಥರ ಸಮೀಕ್ಷೆಯಲ್ಲಿ ಬರೆಸ್ಬೇಕು ಮುಖ್ಯವಾಗಿ ನಮ್ಮ ಯುವಕರು ಮತ್ತು ಮಹಿಳೆಯರು ಮುಖ್ಯವಾಗಿ ಸಮೀಕ್ಷೆಗೆ ಬಂದಾಗ ಜೊತೆಯಲ್ಲಿದ್ದು ಅವ್ರ ಮನೆಗಳಿಗೆ ಹೋಗಿ ಈ ಥರ ಈ ಥರ ಬರೆಸ್ಬೇಕು ಅಂತ ನಾವು ಅವರು ನಾವು ಯಾರು ಹೋಗ್ಲಿಲ್ಲ ಅಂದ್ರೆ ಬರ್ಕೊಂಡು ಹೋಗ್ತಾರೆ ಆದರೆ ನಮ್ಮ ಜೊತೇಲಿ ನಾವಿದ್ರೆ ಅವ್ರು ಏನು ಬರೋಕ್ಕಾಗಲ್ಲ ಓನ್ಲಿ ಅದು ಬರ್ಸ್ತೀವಿ ನಾವು ಬೇರೆ ಯಾವುದು ಬರ್ಸೋಕ್ಕಲ್ಲ ಏನು ಹೇಳ್ತಾರೆ ಮೇಮು ಅದೇ ಇದೆ ಅಂತ ಹೇಳ್ತಾರೆ ಅದೆಲ್ಲ ಬೇಡ ಅದಕ್ಕೋಸ್ಕರ ನಮ್ಮ ಯುವಕರಲ್ಲಿ ನಾವು ದೊಡ್ಡ ಒಂದು ಸಮೀಕ್ಷೆ ನಡಿಬೇಕಂದ್ರೆ ನಿಮ್ಮೆಲ್ಲರ ಒಂದು ಇದಿರಬೇಕು ಅದೇ ರೀತಿ ನಮ್ಮ ಮಹಿಳೆಯವರು ಕೂಡ ಹಸ ಊರಿನಲ್ಲಿ ಬಂದಾಗ ಅವ್ರ ಜೊತೆಯಲ್ಲಿ ನಾಲ್ಕು ಜನ ಹೋಗಿ ಯಾವ ಥರ ಹೇಳಿದಾರೋ ಯಾವ ಥರ ಕಾನೂನು ಪ್ರಕಾರ ಬಂದಿದ್ದೀವಿ ಅದೆಲ್ಲ ನಾವು ಕರೆಕ್ಟಾಗಿ ನಮ್ಗೆ ಏನಿದೆ ಅದು ಬರೆಸಿ ಒಂದು ಸಮೀಕ್ಷೆಯಲ್ಲೂ ಅವನು ಯಶಸ್ವಿ ಮಾಡೋಣ ಇದಕ್ಕೆ ಎಲ್ಲರೂ ನಾವು ಈ ಬಂದು ಇವತ್ತು ನಮ್ಮ ಎಲ್ಲ ಹಿರಿಯರು ಇದೇ ಥರ ಹೇಳ್ತಾರೆ ಯಾವ ಥರ ಇದು ನಮ್ಗೆ ನಮ್ಗೆ ಏನಿದೆಯೋ ಅದೇ ಬರೆಸ್ಬೇಕು ನಾವು ಆ ಥರ ನಡ್ಸ್ಕೊ ಅಂತೇಳಿ ಈ ಥರ ಇವತ್ತು ಎಲ್ಲ ನಮ್ಮ ಹಿರಿಯರು ಮತ್ತು ನಮ್ಮ ಕುಲಬಾಂಧರು ಎಲ್ಲರೂ ಹೇಳ್ತಾರೆ ಹೇಳಿದ್ದು ಏನರೇ ಅಂದ್ರೂ ಏನಪ್ಪ ಅಂತಂತಲ್ಲ ಒಬ್ಬೊಬ್ರು ಹೇಳೋದು ಒಂದೊಂದು ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅದನ್ನು ಹೇಳಿ ಯಾವ ಥರ ಇವತ್ತು ಇವಾಗ ಒಂಥರ ಜಮೀನು ಥರ ಹೇಳ್ತಾರೆ ಇನ್ನೊಬ್ಬರು ಉದ್ಯೋಗ ಥರ ಹೇಳ್ತಾರೆ ಇನ್ನೊಂಥರ ವ್ಯವಸಾಯ ಥರ ಥರ ಹೇಳ್ತಾರೆ ಎಲ್ಲದರಲ್ಲಿ ಹೇಳ್ತಾರೆ ಅದೆಲ್ಲನೂ ಸುಮಾರು ಕಾಲಮ್ ಇದೆ ಅರವತ್ತು ಕಾಲಮಲ್ಲಿ ಕೂಡ ಅವ್ರು ಕೇಳ್ತಾರೆ ಇದಿದೆಯಾ ಇದಿಲ್ಲ ಅಂತ ಇದೇ ಇದನ್ನು ಬರೆಸಿ ಯಾಕಂದರೆ ಇದನ್ನು ನಮಗೆ ಒಳ್ಳೇದಾಗತ್ತೆ ಸಮೀಕ್ಷೆ ಮಾಡಿದಾಗ ನಮಗೂ ಒಂದು ಇದು ಬರುತ್ತೆ ನಾವು ಬಡವರಿದ್ದಾರೆ ಅರವತ್ತೈದು ಪರ್ಸೆಂಟ್ ಒಡಗರಿದ್ದಾರೆ ಪಕ್ಕದ ಮನೆಯವರು ನಮ್ಗೆ ಹದಿನೈದು ಎಕರೆ ಇದೆ ಮದ್ಯ ಕೆ ಜಿ ಬಂಗಾರದು ಅಂತ ಹೇಳಿದ್ರೆ ನಮ್ಮ ಮನೇಲಿ ಏನಿದೆ ಅಷ್ಟು ಬರ್ಸೋಣ ಯಾಕಂದರೆ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತೆ ನಾವು ಬರ್ಸೋರಲ್ಲಿ ನಮ್ಮ ಮಕ್ಕಳಿಗೆ ಇವಾಗ ಹೇಳ್ತಾರೆ ಎಂಟು ಲಕ್ಷ ಮೇಲೆ ಆದಾಯ ಇದ್ರೆ ಅವ್ರು ಸಾವುಕಾರ ಬಿಡ್ತಾರೆ ಅದಕ್ಕೋಸ್ಕರ ನಮ್ಗೇನು ಇಷ್ಟ ಇನ್ಕಮ್ ಇದೆಯೋ ಎಷ್ಟು ಆಗ್ತಾ ಇದೆಯೋ ಅಷ್ಟೇ ಬರ್ಸಿ ಅಷ್ಟೇ ಇದು ಮಾಡ್ತ ಸಮೀಕ್ಷೆನ ಇದು ಮಾಡೋಣ ಅಂತೇಳಿ ಇವತ್ತು ನಾನು ನಾವು ನಾಲ್ಕು ಮಾತು ಮಾತಾಡ್ಕೊಸ್ಕಮಿಸಿ ಎಲ್ರಿಗೂ ನಮಸ್ಕಾರ ಜೈ ಒಕ್ಲಿಗಮ